ಚಿಕ್ಕಬಳ್ಳಾಪುರ ಬಿಜೆಪಿ ಅಭ್ಯರ್ಥಿ ಸುಧಾಕರ್ ವಿರುದ್ಧ ಹಿಂದುಳಿದ ವರ್ಗಗಳ ವಹ್ನಿಕುಲ ಕ್ಷತ್ರಿಯ ತಿಗಳ ಸಮಾಜ ಸುಧಾರಕ ವಿರುದ್ಧ ತೇರಿಗೆ ಬಿದ್ದಿದೆ. ಈ ಹಿನ್ನೆಲೆ ಹೊಸಕೋಟೆ ತಾಲೂಕಿನ ಶಿವನಾಪುರ ಗ್ರಾಮದ ಶ್ರೀ ಆದಿಶಕ್ತಿ ಮಹಾಸಂಸ್ಥಾನ ಮಠಕ್ಕೆ ಭೇಟಿ ನೀಡಿದ ಬಿಜೆಪಿ ಅಭ್ಯರ್ಥಿ ಸುಧಾಕರ್ ಹಾಗೂ ಮಾಜಿ ಸಚಿವ ಎಂಟಿಬಿ ನಾಗರಾಜ್ ಮಾಲೂರು ಪಕ್ಷೇತರ ಅಭ್ಯರ್ಥಿಗೆ ಟಿಕೆಟ್ ಕಾಯ್ತಪ್ಪಿಸಿದ ಆರೋಪ ಎದುರಿಸುತ್ತಿರುವ ಡಾಕ್ಟರ್ ಕೆ ಸುಧಾಕರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಬಿಜೆಪಿ ಟಿಕೆಟ್ ನಿರೀಕ್ಷೆಯಲ್ಲಿದ್ದ ಹೂಡಿ ವಿಜಯ್ ಕುಮಾರ್ಗೆ ಟಿಕೆಟ್ ಕೈತಪ್ಪಿ ಮಂಜುನಾಥ ಗೌಡ್ರಿಗೆ ಮಾಲೂರು ಬಿಜೆಪಿ ಟಿಕೆಟ್ ಸಿಕ್ಕಿತ್ತು. ಪರಿಣಾಮ ಹೂಡಿ ವಿಜಯ್ ಕುಮಾರ್ ನಂಜೇಗೌಡರ ವಿರುದ್ಧ ಕೇವಲ ಒಂದೆರಡು ಸಾವಿರ ಮತಗಳಿಂದ ಸೋತಿದ್ರು. ಈ ಬಗ್ಗೆ ಡಾಕ್ಟರ್ ಸುಧಾಕರ್ ವಿರುದ್ಧ ಹೂಡಿ ವಿಜಯ್ ಕುಮಾರ್ ತಿರುಗಿ ಬಿದ್ದಿದ್ರು. ತಿಗಳ ಸಮಾಜದ ಯುವ ನಾಯಕನ ಸೋಲಿಗೆ ಕಾರಣವಾಗಿದ್ದ ಡಾಕ್ಟರ್ ಕೆ ಸುಧಾಕರ್. ಆದ್ದರಿಂದ ತಿಗಳ ಸಮಾಜಕ್ಕೆ ಕಂಟಕವಾದ ಡಾಕ್ಟರ್ ಕೆ ಸುಧಾಕರ್ಗೆ ಲೋಕಸಭೆ ಚುನಾವಣೆಯಲ್ಲಿ ಮತ ಹಾಕದಿರಲು ನಿರ್ಧಾರ ಮಾಡಿದ್ರು. ಈ ಬಗ್ಗೆ ಕೆಲ ದಿನಗಳ ಹಿಂದೆ ಹೊಸಕೋಟೆಯಲ್ಲಿ ತಿಗಳ ಸಮಾಜ ಮೀಟಿಂಗ್ ನಡೆಸಿ ನಿರ್ಧರಿಸಿತ್ತು. ಈ ಹಿನ್ನೆಲೆ ತಿಗಳ ಸಮಾಜದ ಸ್ವಾಮೀಜಿ ಮತ್ತು ಮುಖಂಡರ ಭೇಟಿ ಮಾಡ್ತಿರುವ ಡಾಕ್ಟರ್ ಕೆ ಸುಧಾಕರ್ ಭೇಟಿ ನಂತರ ಎಲ್ಲ ಶೀಘ್ರದಲ್ಲಿಯೇ ಸರಿ ಹೋಗಲಿದೆ. ವಿಜಯ್ ಕುಮಾರ್ ಜೊತೆ ಚರ್ಚಿಸಲಾಗಿದೆ, ಭಿನ್ನಾಭಿಪ್ರಾಯ ಶಮನ ಮಾಡಲಾಗುವುದು, ಮುಂದಿನ ದಿನಗಳಲ್ಲಿ ಎಲ್ಲ ಸರಿ ಹೋಗಲಿದೆ ಎಂದು ತಿಳಿಸಿದ್ದಾರೆ.
ಶ್ರೀರಾಮ್.
ಶ್ರೀರಾಮನವಮಿ ದಿವಸ ನಾನು ಮತ್ತು ನಮ್ಮ ಹಿರಿಯ ನಾಯಕರು, ಮಾಜಿ ಸಚಿವರು ಎಂ ಟಿ ಬಿ ನಾಗರಾಜಣ್ಣವರು, ಹುಲ್ಲೂರು ಮಂಜಣ್ಣವರು, ನಾವೆಲ್ಲ ಕೂಡ ಎಲ್ಲ ನಮ್ಮ ವನ್ನಿಕುಲ ಸಮುದಾಯದ, ವನ್ನಿಕುಲ ಕ್ಷತ್ರಿಯ ಸಮುದಾಯದ ಎಲ್ಲ ಹಿರಿಯ ಮುಖಂಡರುಗಳು ಹೊಸಕೋಟೆ ಭಾಗದ ಬಂದು ಸ್ವಾಮೀಜಿಯವರ ಒಂದು ಆಶೀರ್ವಾದವನ್ನು ಪಡೆದಿದ್ದೀವಿ. ಕೆಲವು ಭಿನ್ನಾಭಿಪ್ರಾಯಗಳು ಹೊಸಕೋಟೆ ಭಾಗದಲ್ಲಿ ತಲೆ ಊರಿದ್ವು. ಅದನ್ನೆಲ್ಲ ಪರಿಹಾರ ಮಾಡುವಂಥ ಕೆಲಸ, ಆ ಭಿನ್ನಾಭಿಪ್ರಾಯಗಳನ್ನ ಸರಿ ಮಾಡುವಂಥ ಕೆಲಸ ಈಗಾಗಲೇ ನಾವು ಮಾತುಕತೆ ಮೂಲಕ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಸರಿ ಹೋಗುತ್ತೆ. ಎಲ್ಲನೂ ಕೂಡ ಅದು ಸರಿ ಹೋಗಿದೆ ಅಂತಲ್ವಾ?
ಈಗಾಗಲೇ ಸರ್ ಸರ್ ಸುಮಾರು ಹದಿನೈದು ನಿಮಿಷಗಳು ಚರ್ಚೆ ಮಾಡಿದ್ದೀವಿ. ಸ್ವಲ್ಪ ಸ್ವಲ್ಪ ಗೊಂದಲಗಳಿದೆ, ಅವೆಲ್ಲ ಸರಿಪಡಿಸಿದ್ದೀವಿ. ಈಗ ಮುಂದೇನು ಅದು ಸರಿಹೋಗ್ತದೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಏನಾಗಬೇಕು ಅದನ್ನು ಮಾಡಲಿಕ್ಕೆ ನಾವೆಲ್ಲ ಭರವಸೆಗಳು, ಆಶ್ವಾಸನೆಗಳನ್ನು ಕೊಟ್ಟಿದ್ದೇವೆ, ಅದನ್ನು ಮಾಡ್ತೇವೆ ಹೇಳಿದ್ದೀವಿ.